ಇನ್ನು ಮತ್ತೊಂದು ಕಡೆ ಹಾಸನದ ಜಿಲ್ಲಾಧಿಕಾರಿಗಳು ಕೂಡ ಸಾಮಾನ್ಯ ಕ್ಯೂನಲ್ಲಿ ತೆರಳಿ ಹಾಸನಾಂಬೆ ದರ್ಶನವನ್ನ ಪಡೆದುಕೊಂಡಿದ್ದಾರೆ ಇವತ್ತು. ಅವ್ರನ್ನ ಯಾರು ಬಿಡ್ಲಿಲ್ವಾ ಹಂಗಾದ್ರೆ ಅಂತ ಅಂದ್ರೆ ನೋ, ಹಂಗಲ್ಲ. ಬದಲಾಗಿ ಜನಸಾಮಾನ್ಯರೊಟ್ಟಿಗೆ ಧರ್ಮದರ್ಶನದ ಕ್ಯೂ ಅಲ್ಲಿ ಹೋದರೆ ಜನರೊಟ್ಟಿಗೆ ಬೆರೆತು ಜನರ ಸಮಸ್ಯೆಗಳನ್ನ ಆಲಿಸಬಹುದು ಅಂಡ್ ಎಕ್ಸ್ಪೀರಿಯನ್ಸ್ ಮಾಡಬಹುದು. ಜನರ ಸಮಸ್ಯೆ ಏನಾಗ್ತಾ ಇದೆ ಸಾಮಾನ್ಯ ಕ್ಯೂ ಅಲ್ಲಿ ಬರ್ತಕ್ಕಂಥವ್ರು ಅನ್ನೋದನ್ನ ನೋಡುವ ನಿಟ್ಟಿನಲ್ಲಿ ಅವರು ಸುಮಾರು 5.5 ಕಿಲೋಮೀಟರ್ಗಳ ಉದ್ದದ ಸರತಿ ಸಾಲಿನಲ್ಲಿ ನಿಂತು ದೇವಿ ದರ್ಶನವನ್ನ ಪಡೆದು ಜನರ ಮೆಚ್ಚುಗೆಗೂ ಕೂಡ ಪಾತ್ರರಾಗಿದ್ದಾರೆ. ಬೆಳಗ್ಗೆ 10:30ಕ್ಕೆ ಸಂತೆಪೇಟೆ ಕಡೆಯಿಂದ ಜನರ ಮಧ್ಯೆ ನಡೆದುಕೊಂಡು ಬಂದ DC ಅವರು ಭಕ್ತರ ಜೊತೆ ಮಾತನಾಡಿ ಅವರ ಫೀಡ್ಬ್ಯಾಕ್ ಎಲ್ಲವನ್ನು ಕೂಡ ಪಡ್ಕೊಂಡ್ರು. ಕೆಲ ಯುವತಿಯರು DC ಯೊಂದಿಗೆ ಸೆಲ್ಫಿ ಕೂಡ ತೆಗೆದುಕೊಂಡು ಖುಷಿ ಪಟ್ರು. ಮಧ್ಯಾಹ್ನ 2 ಗಂಟೆ ವೇಳೆಗೆ ದರ್ಶನವನ್ನ ಪಡೆದುಕೊಂಡ್ರು ಜಿಲ್ಲಾಧಿಕಾರಿಗಳು. 10:30ಯಿಂದ ಸುಮಾರು 3-3.5 ಗಂಟೆ 5-5.5 ಕಿಲೋಮೀಟರ್ ಇವರೊಟ್ಟಿಗೆ ಅವರ ಕುಟುಂಬಸ್ಥರು ಕೂಡ ಸಾಥ್ ಕೊಟ್ಟರು. ಕೆಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಜಿಲ್ಲಾಧಿಕಾರಿಗಳಿಗೆ ಸಾಥ್ ಕೊಟ್ಟರು. ಇದಾದ ನಂತರ ದೇವಿ ದರ್ಶನವನ್ನ ಪಡೆದ್ರು. ಅಂಡ್ ಇಲ್ಲೊಂದು ಮತ್ತೊಂದು ಅಂಶ ನೀವು ಗಮನಿಸಬೇಕು ಅಂತ ಅಂದ್ರೆ, ಜಿಲ್ಲಾಧಿಕಾರಿಗಳು ದರ್ಶನವನ್ನ ಪಡೆದು ಗರ್ಭಗುಡಿ ಮುಂಭಾಗ ಬಂದಾಗ ಇವ್ರು ಜಿಲ್ಲಾಧಿಕಾರಿಗಳು ಅನ್ನೋದು ಗೊತ್ತಾಗದೆ ಅಲ್ಲಿ ಯಾರೋ ಕಾನ್ಸ್ಟೇಬಲ್ ಪಾಪ ಅವರನ್ನು ನೂಕಿಬಿಟ್ರು ಮುಂದಕ್ಕೆ. ಹೋಗಿ ಮೇಡಮ್ ಹೋಗಿ ಮೇಡಮ್ ಅಂತ ಅವರು ಕೂಡ ಅವರು ನೂಕಿದ ತಕ್ಷಣ ಏ ನಾನು ಜಿಲ್ಲಾಧಿಕಾರಿ ಅಂತ ಹೇಳಿಲ್ಲ, ಬದಲಾಗಿ ಅವರು ಕೂಡ ಕೈ ಮುಕ್ಕೊಂಡು ಮುಂದಕ್ಕೆ ಹೋದ್ರು. ಈ ಮೂಲಕ ಜಿಲ್ಲಾಧಿಕಾರಿಗಳು ಕೂಡ ಸಾರ್ವಜನಿಕರ ದರ್ಶನ ಹೆಂಗಾಗ್ತಾ ಇದೆ ಅನ್ನೋದು ಬಹಳ ನೀಟಾಗಿ ಈ ಮೂಲಕ ಅರಿವಾಗಿದೆ. ಅಂಡ್ ಅದನ್ನ ಸರಿಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಏನೇನು ನ್ಯೂನತೆಗಳಿದ್ದಾವೆ ಅವನ್ನ ಸರಿಪಡಿಸಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರು ತೆಗೆದುಕೊಂಡಿರ್ತಕ್ಕಂಥ ಈ ನಡೆ, ಅವರ ಕುಟುಂಬಸ್ಥರನ್ನು ಕೂಡ ಸಾಮಾನ್ಯ ಸಾಲಿನಲ್ಲೇ ಕರೆದುಕೊಂಡ ಬಂದಂತಹ ನಡೆ ಬಹಳ ಪ್ರಶಂಸೆಗೆ ಪಾತ್ರವಾಯಿತು. ಜನ ಫೋನ್ ಮಾಡಿ ಪಾಸ್ ಇದ್ಯಾ ಪಾಸ್ ಇದ್ಯಾ ಪಾಸ್ ಇದ್ಯಾ ಅಂತ ಕೇಳೋರು, ಏ DCನೇ ಕುಟುಂಬಸ್ಥರ ಜೊತೆ ಲೈನಲ್ಲಿ ಬಂದಿದ್ದಾರಪ್ಪ, ಪಾಸ್ ಇನ್ಯಾಕೆ ಅನ್ನುವ ರೀತಿಯಲ್ಲಿ ಒಂದು ರೀತಿಯಾದಂತಹ ಮೆಸೇಜ್ ಅನ್ನ ಪಾಸ್ ಮಾಡಿದ್ರು.